ನಮಸ್ಕಾರ gamers, welcome back to ಏನಾದ್ರು. ಅಪ್ಪ ಭಾಳ ದಿವಸ ಆತ್ರಿಪ್ಪ. ನಾನು ಡಿ ಡಿ ಅಣ್ಣಂಗತೆ ನಾಗತ್ತೀನಿ ಈಗ ಬರ್ತಾ ಬರ್ತಾ. ಬ್ಯಾಡ, ನಾವು ಹಂಗಾಗೋದು. ಡೈಲಿ ಕಂಟಿನ್ಯೂ ವಿಡಿಯೋ ಬರ್ತಾವ್ರಿ ಗೈಸ್, ಟೆನ್ಷನ್ ತಗೊಳ್ರಿ, ಎಕ್ಸಾಮ್ ಇತ್ತ. ಸೊ ಬರ್ರಿ ಗೈಸ್, ಇವತ್ತಿನ ನೋಡಿ ಭಾರಿ ಖತರ್ನಾಗತೈತೆ. ಮತ್ತೊಮ್ಮೆ ಸೋಲೋ ವರ್ಸಸ್ ಸ್ಕ್ವಾಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ತಮ್ನೇಲ್ ಟೈಟಲ್ ನೋಡಿ ಏನ್ ತಿಳ್ಕೊಂಡ್ ಬಂದಿರಿ ನನಗಂತೂ ಗೊತ್ತಿಲ್ಲ. ಒಟ್ಟು ಇವತ್ತು ಡಬಲ್ AWM challenge ಮಾಡೇನಿ. ನೋಡು ಬರ್ರಿ, ಗನ್ ಸಿಕ್ಕ್ರೆ ಚಲೋ, ಯಾವಾಗ ಸಿಗ್ತೈತೆ ನನಗಂತೂ ಗೊತ್ತಿಲ್ಲ. ಒಟ್ಟು ಚಾಲೆಂಜ್ ಮಾಡೀನಿ, ಸಕ್ಸಸ್ಫುಲ್ ಆಗಿಲ್ಲ. ನೋಡ್ತಾ ನೋಡ್ತಾ ನಮಗೆ ಡಬಲ್ ಬ್ಯಾರಲ್ ಸಿಕ್ಕೈತಿ. ಮತ್ತೆ ಎನಿಮಿ ಅದಾರಿಲ್ಲೇ ಮುಕ್ಳರಿ ನೋಡ್ರಿ ಗೈಸ್ ಎಲ್ಲರಿಗೂ. ಅದ್ರಗಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫಟಾಫಟ ಮಾಡ್ಕೊರಿ. ಹಂಗೆ ಬರ್ರಿ guys, SCT plus double barrel. SCTನೂ ಭಾಳ ನಡೆಸಿಲ್ಲ, ಅದಕ್ಕೆ ಈಗ SCT ನಡ್ಸೋನು. ಗನ್ ಸಿಗುದಂಕ ಗನ್ ಸಿಕ್ಕಾದ್ಮೇಲೆ AWM, ಆಮೇಲೆ ನೋಡೋದು ಮುಂದೆ ಏನು ಮಾಡ್ಬೇಕಂತ. ಬರ್ರಿ ಗೈಸ್, ಬ್ಯಾಡ SCT ಭಾಳ ಆತ. SCT ಯಾಕಂದ್ರೆ ಒನ್ ಟ್ಯಾಪ್ ನಡೆಯುದಿಲ್ಲ ಅದು ನನ್ನ ಕಡೆ. ಸೊ ಆಮೇಲೆ ನಡ್ಸೋಣ ಅದ. ಮೊದಲಿಗೆ ನಾವು ಏನು ಮಾಡೋದು ಅಂದ್ರೆ ಈಗ ಈಗ ಏನು ಏನು ಯಾವ್ದು ಇದೆ, ಇದು ಯಾವ್ದು ಇದೆ? ಓಕೆ, let's go. ಇಲ್ಲಿ ಎಕ್ಸಾಮೆಟಿಕ್ ಸ್ವಿಚ್ ಆಗೋಣ, ಯಾಕಂದ್ರೆ ಡಬಲ್ ಬ್ಯಾರಲ್ ಎಕ್ಸಾಮೆಟ್ ಭಾರಿ ಹೊಂಟೈತ್ರಿ ನನ್ನ ಕಡೆ ಅಂತೂ. ಬೇರೆಯವ್ರ ಕಡೆ ಗೊತ್ತಿಲ್ಲ, ಬಟ್ ನನ್ನ ಕಡೆ ಅಂತೂ ಏನು ಗಿಚ್ಚ ಆಡ್ತೈತ್ರಿ. ಆದ್ರೆ ಎನಿಮಿ ಯಾರು ಕಾಣಕತ್ತಿಲ್ಲ. ಭಾಳ ದಿವಸ ಆತ್ರಿ ಈಗ. ಇದು ಫಸ್ಟ್ ಟೈಮ್ ನೋಡ್ರಿ ಇಷ್ಟು ದಿವ್ಸ ಡಿಲೇ ಆಗಿದ್ದು ನಂದು ವಿಡಿಯೋ. ನನಗೆ ಆಸೆ ಆಗತ್ತೈತೆ ಅವನು. ಏನಾಗಿತ್ತು ನನಗೆ ಹೋಗುದು ಬ್ಯಾನಿ ಅಂತ ನಾನು. ಇರ್ಲಿ ರೀ ಗೈಸ್, ನೀವೆಲ್ಲ ಆಶೀರ್ವಾದ ಇರಲಿ, ಕಂಟಿನ್ಯೂ ಬರ್ತೈತ್ರಿ ಗೈಸ್ ವಿಡಿಯೋ, ಟೆನ್ಷನ್ ತೊಗೋಬೇಡ್ರಿ ನೀವು ಅಷ್ಟೇನ. ಓಕೆ, I will try ಏನು ಪಕ್ಕ ಹಾಕತ್ತೇನು ಅವನವನ್ನ. ಬರ್ರಿ ಗೈಸ್, ಇಲ್ಲಿ ಎನಿಮಿ ಎಲ್ಲ ಅದಾರು, ಒಬ್ರ ಕಾಣ್ರು ನಿಮ್ಮವ್ರ. 36 ಜನ ಉಳ್ದಿರಿ ಬರೀ, ಅದ್ರಾಗ 14 ಮಂದಿ ಸತ್ತಿರಲ್ಲು ನಿಮ್ಮವ್ರ. ಒಬ್ರು ಕಂಡಿಲ್ಲ ನನಗಂತೂ. ಎಲ್ಲದಾರು ಇಲ್ಲಿ ಪೀಕ್ನ್ಯಾಗ ಅದಾರು ಇಲ್ಲೋ ಅದು ಗೊತ್ತಿಲ್ಲ ನನಗೆ. ಏನ್ ಮಾಡ ಬರೋದಿಲ್ಲ. ಬರ್ರಿ ಗೈಸ್, ಇದೊಂದು ಹೋಗಿನ್ರಿ ಗೈಸ್. ಇದ್ರಾಗ AWM ಸಿಗೋದು ಭಾಳ ಚಾನ್ಸಸ್ ಐತಿ. ನಾವು AWM ಜಾಸ್ತಿ ಸ್ಕೋಪ್ ಎಲ್ಲಿ ಕೊಡ್ಬೇಕಂದ್ರೆ AWM ಎಲ್ಲ ಐತೆ ಅನ್ನೋ ಸ್ಕೋಪ್ ಕೊಡ್ಬೇಕು. ಯಾಕಂದ್ರೆ AWM ಭಾಳ ಇಂಪಾರ್ಟೆಂಟ್ ಗೈಸ್, ಭಾರಿ ಆಕೈತ್ರಿ ಗೈಸ್ ಗೇಮ್ ಪ್ಲೇ. ಮತ್ತೆ ಇದಂತೂ ಮರಿಬ್ಯಾಡ್ರಿ. ಹಗ್ಗ ಅವ್ನವ್ನು SVD ಕೊಟ್ಟಾನಲ್ಲ ಇಲ್ಲಿ. ಉಡ್ಸ್ಬೇಕಾರೆ ಬರ್ರಿ ಗೈಸ್, ಉಡ್ಸ್ಬೇಕಾರ ಉಡ್ಸ್ಬೇಕಾರ ಉಡ್ಸ್ಬೇಕಾರ. ಹಾಂ, SCT SVD ಏನು ನಡೆಯುದಿಲ್ಲ, ಉಡ್ಸ್ಬೇಕಾರ ಮುಂದೆ. ಓಹೋ ಜುನ್ಕ್ಯಾಲಿ ನಿಮ್ಮ ಅವನಲ್ಲಿ ಏನು ಹಿಂದಿಂತ್ರ ಹೊಡಿದ್ ಕಲ್ತಿರ್ಲಿ ನೀವು ಒಟ್ಟೂರು ಏನ್ರಲ್ಲಿ ಮಾರ ನೀವು ಹಿಂದಿಂತ್ರ ಹಿಂದಿಂತ್ರ ಏನು ಏನ್ಲಿ ಏನ್ಲಿ ಬೈ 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 ಹೋಲಿ ಬಿಡು ಬೈ ಬೈ ಏ ಬೈ ಏ ಅವ್ವ ಯವ್ವ. ಅದ್ರಾಗ ಒಂದು ತಾಸು ಹಾಕೊಂಡ್ ಬಂದೆ ತಾಯಿ ನಿಮ್ಮ ಹಾಂ ನಜೀಬ್ ಬೈ, ನೀ ನನ್ನ ನಶೀಬ ಹರ್ದ 12 ಮಾಡ್ತಿದ್ರು ಈಗ ನಜೀಬ್ ಬೈ. ಏನು ಬೈ ಅಬ್ಬಾ ಬಾಬಾ, ಮಕ್ಕೊಂಡಿದ್ದವಂಗ ಹೆಡ್ ಶಾಟ್, ಹಾಂ ಜೀವಂತಿದ್ದಂಗ no head shot, only body ಅವ್ವ ಯವ್ವ. ಏನು ಏ ಬಾಯ್ ಬ್ಯಾಡು ಬಾ ಬಿಡು ಮಾರ ನನಗ ಬಿಡ, ತಪ್ಪಾದ್ ಬಿಡ್ರು ನಿಮ್ಮವ್ರು ಏನು ಹೊಡ್ಯಾತ್ರು ನನಗ. ಅಪ್ಪ ಸಾಕು ಬಾಬಾ ಎನಿಮಿ ಸಾಕು. ಹಾ ಅಲ್ಲೂ ಗೈಸ್ ಫುಲ್ ಸ್ಕ್ವಾಡ್ ಇರ್ಬೇಕು I think so. ಯಾಕಂದ್ರೆ ಈಗ ಬಿಕಾಮ್ ಶಕ್ತಿ ಅಂತ ಬಂದಿರ್ಬೇಕ್ರಿ ಅವ್ರ. ಹಾ ಹಿಂಗೆ ಏನು ಆಗೈತದ. ಬಿಕಾಮ್ ಶಕ್ತಿ ಅಂತ ನನಗೆ ಹೊಡಿಬೇಕಂತ ಬಂದಾರ. ಬಾ ಆಡುದ ಒಂದ್ ವಾರ ಬಿಟ್ಟು ಆಡತ್ತೀನು ಸೋಲೋ ವರ್ಸಸ್ ಸ್ಕ್ವಾಡ. ಹಾ ಗೇಮ್ ಆಡೇನಿ ಸೋಲೋ ವರ್ಸಸ್ ಸ್ಕ್ವಾಡ್ ದೇವ್ರ ಆಡೆ ಆಡಿಲ್ಲು ಬಾಯ್ ಪ್ಲೀಸ್. ಓ ಹಾ ಹಾ ಇಲ್ಲ ತನು ಇಲ್ಲ ತನು, ತಡಿಯು ತಡಿಯು ಕಕಾ ಕಕಾ ಏ ಅವ್ವ ನನ್ನ ಗನ್ನ.
ಯಾವ ಇಟ್ಟು ದೂರ ಅದಾನು K25. ಅವ್ನ್ ಡಬಲ್ ಬ್ಯಾರಲ್ಲಿ ಹೊಡಿತಿಯಲ್ಲೋ ನೀ, ಯಾರು ನಿನ್ ಕಲ್ಸಿದ ಗೇಮ್ ಇದೆ? ಹಾ ಏ ಬಾಬಾ ರಶ್ ಬೇಡ, ರಶ್ ಬ್ಯಾ. ಅಲ್ಲಿ ಏನ್ ಮಾಡತ್ತಿದ್ದಪ್ಪ ಕಂದ, ಹೀಲಾಗತ್ತಿದ್ದೇನೋ ಜೋಕ್ಮಾರ ಬಾಬಾ. ಏನ್ ಹೆಡ್ ಶಾಟ್ ಕುಂತೀರ ಅವಂಗ? ಹಾ ಚಿಚಿ ಚಿಚಿ ಅವ್ವ ವಲ್ಲಿಪ್ಪ, ಅವ್ನು ಸುಸೈಡ್ ಮಾಡ್ಕೋತಾನ ಹಂಗ ಹೊಡೆದ ನೋಡು ಪಾಪ ಹೀಲಾಗತ್ತಿತ್ತು ಅದು ಕೂಸ. ಅದಕ್ಕೆ ನಾ ಏನ್ ಡ್ಯಾಮೇಜ್ ಕೊಟ್ಟೀನಿ? ಹೌದ, ಹೀಲಾಗತ್ತಿದ್ದ ಅವ, ನಂಗೆ ಹೊಡೆದೇ ಇಲ್ಲ ಫಸ್ಟ್ ಆಫ್ ಆಲ್. ಹೆಂಗ ಅಯ್ಯಯ್ಯ. ಹಾ ನಾವ್ ಅಲ್ಲಿ ಹೋ ಮಾರ್ಯ, ನಾವ್ ಅಲ್ಲಿ. ಹಾ ಏನಾಕೈತೆ ನೋಡು ಬರೀ ಹಿಟ್ ಲಿಸ್ಟ್ ಮಾಡ್ಕೊಂಡು ಸಿದ್ಧ ಹಿಟ್ ಲಿಸ್ಟ್ ಕಡೆ ಹೋಗ್ಬರ್ರಿ. Let's go. So ನಮ್ಮ ಹುಡುಗ ಇಲ್ಲಿ ಟ್ರೈನ್ ಹತ್ಕೊಂಡು ಹೋಗೋ ಜಬರ್ದಸ್ತ್ ಪ್ಲಾನ್ ಅದಾನ. ಅವಂದು ಪ್ಲಾನ್ ಏನೈತಲ್ಲ ಹಳ್ಳ ಹಿಡ್ಸುದ. ಅವ್ವಾ ಯವ್ವಾ ವಲ್ಯೋ ಮಾರಾಯ, ಏನ್ ಕೊಟ್ಟೆಪ್ಪ ಅವ್ನ್ಗೆ head shot Bhai. Hacker or what man? K25 ಯಾರು ನೀ ಭೈ? ಈ ನಮನಿ ಹೊಡ್ಯಾತಿಯಲ್ಲೋ ಅಟ್ಟುರ್ಗು ಬಗ್ಗಿಸಿ ಬಗ್ಗಿಸಿ ಯಾಕೋ ಭೈ? AWM ಏನ್ರ ಕೊಡ್ರು ನಿಮ್ಮವ್ರ ಪ್ಲೀಸ್ ಭೈ. AWM ಸಿಗಾತಿಲ್ಲ ಅಲ್ರಿ ಗಾಯ್ಸ್, ಏನ್ರಿ ಇದು? ಆಹಾ AWM ಬಂತ ಬರ್ರಿ ಗಾಯ್ಸ್, let's go. ಡ್ರಾಪ್ನಾಗ AWM ಐತೆ, ಅವಾಗ ಕಾಣ್ಲೇ ಇಲ್ಲ ನನಗೆ, ಸಾರಿ ಗೈಸ್. ಹಾ ಕಾಣ್ಲೇ ಇಲ್ಲ ಅದ್ರ ಅವನು. ಏನ್ ಮಾಡ್ತೀರಿ ಗೈಸ್? ಬರ್ರಿ let's go ಪಟ ಪಟ. ಇಲ್ಲಿ ಒಂದು AWM ಸಿಗೈತಿ, ಇನ್ನೊಂದು AWM ತಲಾಶ್ನಾಗ ಹೋಗ್ಬೇಕು ಈಗ ನಾ. ಓಕೆ ಅಲ್ಲಿ ಎನಿಮಿ ಇರ್ಬೇಕು I think so, ಯಾಕಂದ್ರೆ ಅಲ್ಲಿ ಡ್ರಾಪ್ ಲೂಟ್ ಆತ. ಇಲ್ಲೂ AWM ಇರ್ತೈತೆ, ಯಾಕಂದ್ರೆ ಒಂದ್ರನಾಗ AWM ಇತ್ತಂದ್ರೆ ಇದ್ರಾಗ AWM ಇರ್ಬೇಕು. ಯಾವ್ದೈತಿ ಯಾವ್ದೈತಿ ಚಿಂದಿ? ಅಯ್ಯೋ ಏನಿದೆ? ಹಾ ಇಲ್ಲ ಅದ್ರಾಗ AWM. What is this guys? AWM ಇಲ್ಲ, ಬಟ್ ಮುಂದೆ ಎನಿಮಿ ಇರ್ಬೋದು ನಂದು ಅಂದಾಜ್ಲಿ. ಬಟ್ ಏನ್ ಮಾಡೋಣ್ರಿ ಗೈಸ್, ಯಾಕಂದ್ರೆ ಇಲ್ಲಿ ಲೈನ್ ಇತ್ತು ಅಂತ, ಅದ ಲೈನ್ ಇಲ್ಲಿಗ. ಹಾ ಅವ ಹೊಡೆದ್ ಹೋಗ್ಯಾನೋ ಯಾರಿಗ್ ಗೊತ್ತ ಗೈಸ್. ಇಲ್ಲಿ ಗೈಸ್ ಸೀದಾ ಪಿಕ್ಕಿಗೆ ಹೋಗ್ನೀಗ. ಇಲ್ಲಿ ರಿಸ್ಕ್ ಐತಿ ಯಾಕೋ ಅಂದ್ರ ಇಲ್ಲಿ ಫುಲ್ ಕೆಳಗ್ ಸ್ಕ್ವಾಡ್ ಐತಿ. ಹಾ ಮೊದಲ ಒಂದೇ AWM ಐತಿ ನನ್ ಕಡೆ, ಫುಲ್ ಎರಡು AWM ಸಿಗಲಿ ಅವನು. ಆಮೇಲೆ ಐತಿ, ಆಮೇಲೆ ತಗೋ ಬೈ. ಸ್ಟಾರ್ಟಿಂಗ್ ಬರೀ 36 ಜನ ಇದ್ರಲ್ಲೂ ಯಪ್ಪ 42. ಏನ್ ರಿವೈವು ಗೈಸ್? ಮಸ್ಕಿರಿ ಲಾಬಿ ಇಲ್ಲ, ಹೀರೋಯಿಕ್ ಲಾಬಿ. ಹರಿದ್ 12 ಮಾಡುವಂತ ಲಾಬಿ ಆಗದೇನಿ. ಅಲ್ಲಿ ನೋಡು ಬಾಬಾ ಶಬೀರ್ ಕಿನಾಲ್ ಕಾರಿ ಉಕಾರ್ ಬರ ಏನು ನಿನ್ ಹೆಸರು? ಉಕಾರ್ ಬಾ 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 ಬಾ. ಫಸ್ಟ್ ಕಿಲ್ ಬಂತ ಬರ್ರಿ ಇಲ್ಲಿ. ಹೇ ಬೈ ಕಿಲ್ ಕೊಡು ನಿಮ್ಮವನ ಪ್ಲೀಸು. ಆ ಬರ್ತೈತ್ ಬರ್ರಿ ಗೈಸ್, ಕಿಲ್ ಬಂತ ಇಲ್ಲಿ. First K25 gaming kill. ಅದು ಫಸ್ಟ್ ಹೆಡ್ ಶಾಟ್ ರೀ ಗೈಸ್. ಅಬ್ಬಾ ಬಾಬಾ ಓನ್ಲಿ ಹೆಡ್ ಶಾಟ್. ಇವತ್ತು ಅವನು ಏನ್ ಹೆಡ್ ಶಾಟ್ ಬೀಳತ್ತಪ್ಪ, ಏನ್ ಹೆಡ್ ಶಾಟ್ ಅಲ್ಲೋದು ನೀವು ತಗೋ ಬಾಬಾ. ಏನ್ ಮಾಡತ್ತಿಪ್ಪ ಜೋಕ್ಮಾರ? ತಗೋ ನಜೀಬ, ನಿನ್ ನಶೀಬ ಕಾಂಡೋಯ್ತು ನಜೀಬ್ ಬೈ. ಏನ್ ನಜೀಬ್ ಬೈ ನೀ ಏನು ಬೈ ಬಾಯ್ ಬಾರಿ ಗೈಸ್, let's go. ಇಲ್ಲಿ ಎರಡು ಹೆಡ್ ಶಾಟ್. ಓಕೆ ಇಲ್ಲ ಬೈ, AWM OP ಆ ಡಬಲ್ AWM ಚಿಕ್ ಬರ್ರಿ ಗೈಸ್, let's go. O Bhai Sab, ಇಲ್ಲಿ ಎರಡು AWM ಎರಡು ಹೆಡ್ ಶಾಟ್ ಹೊಡೆದೇನ್ರಿ ಗೈಸ್. ಏನ್ ಮೂರನೇದು ಹೆಡ್ ಶಾಟ್ ಹೊಡಿಬೋದೇನ್ರಿ ಗೈಸ್? ಇಲ್ಲಿ ಎಲ್ಲೂ ಎನಿಮಿ ಅದಾರ. ಮೂರನೇದು ಹೆಡ್ ಶಾಟ್ ಹೊಡೆದೆ ಅಂದ್ರೆ ಡಬಲ್ ಟ್ಯಾಪ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್. ಇಲ್ಲಿ ಎಲ್ಲೋ ಅದಾನ ಬಾಡ್ಯಾನ್ಕ. ಮೂರನೇದು ಹೆಡ್ ಶಾಟ್ ಬೀಳ್ಬೇಕಂತ ಹೇಳ್ತೇನೆ ನಾ. ಯಪ್ಪ ನಾ ಸೀದಾ ಸೂಸೈಡ್ ಸೂಸೈಡ್. ಅವ್ವ ಯವ್ವ ಯವ್ವ ಅಯ್ಯೋ ಮಮ್ಮಿ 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 ಪೂರ್ ಸ್ಕ್ವಾಡ್ ಇತ್ತು, ಸ್ಕ್ವಾಡ್ ಇತ್ತು. ಏನ್ ನೋಡು 25 ನಿಂದ ಹರ್ದು 12 ಮಾಡಿದ್ದಾರು ಮಾರ, ಹರ್ದು 12 ಅಲ್ಲ ಹರ್ದು 25 ಮಾಡಿದ್ದಾರ ಮಾಮ. ಹೋಗ್ ನೀ ಸುಮ್ಮ.
ನೀ ಮೊದಲ ಶಾರ್ಟ್ ರೇಂಜ್ನಾಗ AWM ಎಂತ ನಡೀತಿ ನನ್ಗೆ ಗೊತ್ತೈತಿ. ನೀ ನಡಿ, ಹಿಂಗೆ ಹೋಗ್ಬೇಕು ತಡ್ರಿ ಗೈಸ್. ಈಗ ನನ್ನ ಕಡೆ ಒಂದು ಪ್ಲ್ಯಾನ್ ಇತ್ತು ತಡ್ರಿ. ಈಗ ಮೂರನೇದ್ದು ಚಲೋ ಹೊಡಿಬೇಕ್ರಿ ಗೈಸ್. ನಾ ಮೂರನೇದ್ದು ಹೆಡ್ ಶಾಟ್ ಹೊಡಿಬೇಕು. ಹೆಂಗ್ ಹೊಡಿಬೇಕಂತ ತಿಳಿಯತ್ತಿಲ್ಲ ನನಗೆ. ಬರ್ರೀ ಹೆಡ್ ಶಾಟ್ ಮೇಲೆ ಹೆಡ್ ಶಾಟ್ ಹೊಡೆದ್ರೆ ಹೆಂಗೆ? ಇಲ್ಲ ಬಾಯ್, ಓಪಿ ಓ ಫೈಜಲ್ ಖಾನ್ ಭಾಯ್, ಥೂ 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 ಬಾಯ್ ಬಾಯ್, ಏ ಬಾಯ್ ಬಾಯ್, ಏ ನಿಮ್ಮ ಅವ್ವ ಯಪ್ಪ, ಇವ್ನು ಬಾಡಿ ಬಿತ್ತಲೋಪ. ಮೂರು ಹ್ಯಾಟ್ರಿಕ್ ಬಾ ಬಾ ಬಾ, ಹ್ಯಾಟ್ರಿಕ್ ಹೆಡ್ ಶಾಟ್. ಅಕ್ಕ ಬೇ, ಏ ಏ ಏ ಅಕ್ಕ, ಯಾಕ ಯಾಕ ಅಕ್ಕ ಅಕ್ಕ ಇನ್ನೊಂದು ಕಿಲ. ಓಕೆ, ಬಂದ್ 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 ಬಂದ್, let's go, let's go. ಐದಕ್ಕೀಗ 150 ಬಿದ್ದೈತಿ. ಅವ್ವ ನಾ ಒಲ್ಲು hat-trick head shot. Set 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 ಬಾಯ್, ಏನ್ ಗೇಮ್ ಪ್ಲೇ ಆಗತ್ತೈತಿ ನಂದಿದ? ಏನಿದೆ ಬಾಯ್ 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 ಅಲ್ಲೋ ಮಾಡ್ಯಾನ. ಯಾಕಂದ್ರೆ ಒಂದ್ ವಾರ ಆತ ಗೇಮ್ ಆಡಿ, ಇಂಥ ಗೇಮ್ ಪ್ಲೇ ಈಗ ಐತಂದ್ರ ಬಾಬಾ ಒಂದ್ ತಿಂಗಳು ಬಿಟ್ರು ಅವ್ನವ್ನ solo vs squad ಮಾಡೋದು ಮಾತ್ರ ಬಿಡುದಿಲ್ಲ. ಅಂತ ಪ್ಲೇಯರ್ ಅದೇನ್ರಿ ಗೈಸ್. ಮೂರ್ ಹೆಡ್ ಶಾಟ್. ಅಕ್ಕನು ಇಲ್ಲ ಅದಾಳ, ಅಕ್ಕ ಒಂದ್ ಹೆಡ್ ಶಾಟ್ ಬಿದ್ರೆ ಬಾರಿ ಆಕೈತೆ. ಅದು ಒಬ್ಬ ಬಾಡಿ ಬಿತ್ರಿಪ್ಪ, ಅದು ಬಾ ಮಿಸ್ಟೇಕ್. ಅವ್ನು ರಿವೈವ್ ಮಾಡತ್ತಿದ್ದ, ನಾ ರಿವೈವ್ ಫುಲ್ ತೊಗೊಳಕ್ ಹೋದೆ, ಅವ್ನ ಕಾಲಿಗೆ ಬಡಿತದ, ನನಗೆ ಗೊತ್ತೇ ಇದಾರ ಅವ್ನು ಏನು ಮಿಸ್ಟೇಕು. ಇಲ್ಲೋ ಬಾಯ್ ಅದಂತಡ್ರಿ. ಹಾ ಹಾ ಓ ಪಜಿಲ್, ಆ ಬಾಬಾ ಯಾರು ಬೈ ನೀ? ಹಾ ಅಲ್ಲಿ ಇಲ್ಲಿ ತಪ್ಪಿಸ್ಕೋತಿ. ಅಯ್ಯೋ ನಾವು ಬೀಳು ಮಾರ. ಓ ಓದೇ ಬಾಯಿ ಓದಿ, ನಾನು ಓದೇನಿ, ನಾನು ಡಿಗ್ರಿ ಓದೇನಿ, ನೀನು ಓದಿ ನಾನು ಓದೇನಿ. ಆದ್ರೆ AWM ನನ್ನ ಕಡೆ ಐತಿ, ನಿನ್ ಕಡೆ ಇಲ್ಲ. ಅದಕ್ಕೆ ನೀ ಸತ್ತಿತ್ತಮ್ಮ, ಯಾಕಂದ್ರೆ ನಿನ್ ಕಡೆ ಟ್ರೋಜನ್ ಐತೆ, ಆದ್ರೆ ಉಪಯೋಗ ಮಾಡ್ಕೊಂಡಿಲ್ಲ. ಆದ್ರೆ ಬಾಯ್ ಗೈಸ್, ಇಲ್ಲಿ ನಮ್ದು 8 ಕಿಲ್ ಆಗೈತಿ. ಯಪ್ಪ ಯಪ್ಪ ಯಪ್ಪ, 3 ಕಿಲ್ಲಲ್ಲಿ 8 ಕಿಲ್ಲಲ್ಲಿ ಬಾಯ್ AWM challenge ಬೆಂಕಿ ಆಗತ್ತೆ. ಇದು ಬುಯ್ಯಾಗಿ ಆತಂದ್ರ ಮತ್ತೆ ಬೆಂಕಿ ಆಕೈತ್ರಿ ಗೈಸ್. ಮ್ಯಾಲೆ ಓಕೆ, ಮ್ಯಾಲೆ ನಿಮಿ ಮ್ಯಾಲೆ ನಿಮಿ, ಒಂದ್ ಬಿತ್ತ ಒಂದ್ ಬಿತ್ತ, ಎರಡು ಬಿತ್ತ, ಹೋತ ಹೋತ್ ಹೋತ್ ಹೋತ್, ನನ್ ಪೂರ್ತ ಪೂರ್ತ. ಅಯ್ಯೋ ಟೀಮೇಟ್ ರಿವೈವ್, ಟೀಮೇಟ್ ರಿವೈವ್. ಅಲ್ಲಿ ಇಲ್ಲಿ ಇಲ್ಲಿ, ಓಯ್ ಓಯ್ ನನ್ ಕಿಟ್ ಕಿಟ್. ಅಯ್ಯೋ ನಾ ಓನೇಲಿ ಯಾರ್ಲಿ ಪಜ ಹೆಡ್ ಶಾಟ್ ಹೊಡೆದವಂಗ ನನ್ನ ಹೆಡ್ ಶಾಟ್ ಏನ್ ರಿವೆಂಜ್ ತಗೊಂಡೇನೋ ಭಾರ ಮಗನ. ಅಲ್ರಿ ಗಾಯ್ಸ್, ನಂದು ಕಿಲ್ ಹೋತಲ್ರಿ ಒಂದ. ಏನ್ರಿ ನಾ ಟೀಮೇಟ್ ಅಂತ ತಿಳ್ಕೊಂಡು ಹೊಡ್ಯಾಕತ್ತಿದ್ದೆ ರೀ, ಅವ್ನ್ ಪೂರಾ ತಗೋತಿದ್ದೆ ನಾನು ಹಂಗ್ ಮಾಡಿದ್ರೆ. ಚೀ ಬಾಯ್, ನಂದು ಗಾಂಡು ಈ ನಶೀಬ್ ಆಯ್ತು ಮರ. ಏನು ಹೇಳಿ ಗೈಸ್, ಗಾಂಡು ನಶೀಬ್ is K25. ಓಹೋ ಅಕ್ಕ, ಎಲ್ ಬೇ ಎಲ್ ಬೇ, ಏ ವಾ ಒಂದ ಬಿತ್ತಲ್ಲೋ. ಏ ಇದ್ರ ಅವನಿ ಒಂದೊಂದಕ್ಕೆ ಓಡ್ ಹೊಂಟ್ಲಲ್ಲು ಆಕಿ ನಾವು ಆಕಿ ಯಾರ್ಲಿ ಅಕ್ಕ? ಅಕ್ಕ ಬೇ ಈಗ ಹೊಡೆದಿದ್ದೆ ಅಕ್ಕಿನ ಹೌದಲ್ಲ, ರಿವೈವ್ ಮಾಡಿದ್ಲಲ್ಲ ಅಕ್ಕಿನ. ಅಕ್ಕ ರಿವೈವ್ ಮಾಡಿದ್ದೆ ಅಕ್ಕ. ಅಕ್ಕ ನಿನಗೆ ಎಷ್ಟ್ರ ಹೊಡಿಬೇಕ್ಲಿ ಚಪ್ಪಲ್ಲಿ ತೊಗೊಂಡು ಅಲ್ಲೋ ಬಾ ನೀವು ಮುಂದೆ ಇಳ್ಯಾತನ. ಬಟ್ ಈಗ ಅಕ್ಕಾಗ ನೋಡ್ಕೊಳ್ಳುನು, ಅಕ್ಕಾಗ ನೋಡ್ಲಿಲ್ಲ ಅಂದ್ರೆ ಅಕ್ಕ ನಮ್ಮ ಚಡ್ಡಿ ಯಾರ್ದು 12 ಮಾಡ್ತಾಳ್ವಿ ಅಕ್ಕ. ಅಕ್ಕಾಗ ಮಷ್ಕಿರಿ ತೊಗೊಳ್ದಿಲ್ಲ. Womens are very dangerous. ಜೀವನದಾಗ ಹುಮೆನಿಗೆ ಹಾಕೊಂಡ್ರೆ ಮುಗಿತಾ, ಅವ್ರದ್ದು 12 ಆಕಿ ಜೀವನ. ಅದಕ್ಕೆ ನಾವು ವುಮೆನ್ಸಿಗೆ ಯಾವಾಗ ಹಾಕೊಳ್ಳೋದಿಲ್ರಿ, ಫ್ರೀ ಫೈರ್ಗೆ ಅಷ್ಟೇ ಹಾಕೋತೇನ್ರಿ ಗೈಸ್. ಎಲ್ಲಿ ಹಾಕೋತೇನೆ ಅಂದ್ರೆ ಮನಸ್ಸು ಒಳಗೆ ಮನಸ್ಸು. ಹಾ ನನ್ ದೊಡ್ಡದೈತ್ರಿ ಗೈಸ್ ಮನಸ್ಸು. ಹಾ ಬರ್ರಿ ಗೈಸ್, ಮುಂದೊಬ್ಬ ಎನಿಮಿ ಹೇಳ್ದಾನ. ಬಟ್ ಈ ಹುಡುಗಿ ಅಲ್ಲದಾಳ್ರಿ ಪಾಯ್ಕಿ, ನಾವು ಏನ್ ಕಾಡ್ತಾಳು ಮಾರ ಆಕಿ. ಹಾ ಬಾ ಬೇವ್ವ, ಹಾ ಸಾಕು ಬಿಡಿ ಬೇವ್ವ. ಲೂಟ್ ಹೊಡ್ದಿದ್ದು 9 ಕಿಲ್ ಆಗ್ಯಾವ್ರಿ ಗೈಸ್. ನೋಡ್ತಾ ನೋಡ್ತಾ ಆ ಹುಡುಗಿ ಅಂತೂ ಸಿಗ್ಲಿಲ್ಲ. ಈ ಹುಡುಗದ ಹುಡುಗಿ ಯಾರು ಸಿಕ್ಕೋ ಗೊತ್ತಿಲ್ಲ. ಓಪಿ ಓಲ್ಟ್ರೆಕ್ಸ್ ಬಾಬಾ, ಓಲ್ಟ್ರನ್ ನನ್ನ ಫ್ಯಾನ್ ಇನ್ನಿ ಓಲ್ಟ್ರೆಕ್ಸ್ ಬಾಬಾ ಬಾಬಾ ಬಾ. ಯಾರು ಒಬ್ಬ ಮನಿ ಯಾರು ಎಲ್ಲಿ? ಓಕೆ, ಇಲ್ಲಿ ಫೈಟ ನಡ್ದೈತಲ್ಲ. ಅಯ್ಯೋ ರಣಭೂಮಿನ್ಯಾಗ ಫೈಟ್ ನಡ್ದೈತಿ. ನಾ ರಣಭೂಮಿನ್ಯಾಗ ಯುದ್ಧಕ್ಕೆ ಫೈಜಲ್, ಅವ್ವ ನಾ ಒಲ್ಲು ಮಾರ್ಯ ಫೈಜಲ್, ನೀ ಸಾಯ್ತೋ ಇಲ್ಲೋ ನಿಮ್ಮ ಅವನು. ಆಕಿ ಯಾರ್ ಲೆಕ್ಕಿ ರಿವಾಯ್ ಮಾಡ್ದಕ್ಕಿ ನಿನಗ? ಚಪ್ಪಲ್ ತಗೊಂಡ್ ಹೆಟ್ಲೆ ಇಲ್ಲಿ ಅದಾಳ ನೋಡು ಅಕ್ಕ. ನಾ ಇಲ್ಲೇ ಅದಕ್ಕ ನಾತೇನ ಅಕ್ಕ ಎಲ್ಲದಾಳ ಅಕ್ಕ ಅಕ್ಕ ಇವೋ ಇಬ್ರು. ಓ ಅಕ್ಕನ್ ಜೋಡಿ ಅಣ್ಣನೂ ಅದಾನ. ಅವ್ವ ದಂಪತಿಗಳು, ಇಬ್ರು ದಂಪತಿಗಳು ಬಂದಾರ. ಏನ್ ಅಕ್ಕ ಅಣ್ಣ ತಂಗ ಬಂದಾರ ಗೊತ್ತಿಲ್ಲ ಯಾರದಾರ, ಬಟ್ ಇಬ್ರು ನೀವು ಸೇಫ್ ಇಲ್ಲ, ಸೇಫ್ ಇಲ್ಲ. ಏ ಅಕ್ಕ, ಓಕೆ ಅಕ್ಕ, ಮಿಸ್ಟರ್ ಸಂಜು ಅಕ್ಕ, ನೀನು ಹೊಟ್ಟಿಗೆ ಏನ್ ತಿಂತೇನ್ ಬೇಕಾ? ರೊಕ್ಕ ಯಾರು ಕೊಟ್ರ ಬೇ ನಿಮ್ಮ ಮನ್ಯಾಗ? ಎಲ್ಲಿ ಚೋರಿ ಗಿರಿ ಮಾಡ್ಕೊಂಡ್ ಬಂದ್ ರಿವೈವ್ ಮಾಡತ್ತೇನ್ ಬೇ ಅವ್ರಿಗೆ? ಅಲ್ಲಿ ಬೇ ಅವ್ನ್ಗೆ ಮೂರ್ ಸಲ ಹೊಡೆದೆ ಫೈಜಲಿಗೆ, ಮತ್ತು ರಿವೈವ್ ಮಾಡತ್ತಿ ಮತ್ತು ರಿವೈವ್ ಮಾಡತ್ತಿ ಅಂದ್ರೆ ತಲೆ ಕೆಡೋದಿಲ್ಲ ಏನ್ ಬೇ? ಇನ್ನೊಬ್ಬ ಅದಾನ್ರಿ ಈಗ ಬಾಡ್ಯಾನ ಮಗ ಕೆಳಗೆ ಹೊಡ್ಯಾನಲ್ಲಿ. ಹಾ ಅವಂದೇ ತಡಿ ಕಾಕ, ನಿನ್ಗೆ ಐತಿ ಈಗ ಐತಿ ಐತಿ ಐತಿ. ಮಕಾರ ತೆಗಿರೋ ನೀ, ಮಕಾರ ತೆಗಿತಮ್ಮ ನೀ. ಓ ಅಲ್ಲೂ ಫೈಟ್. ಎಲ್ಲೆಲ್ಲಿ ಫೈಟ್ ಮಾಡತ್ತೀವಿ ನಾ, ಏನು ಆಗತ್ತಿತ್ತು ಅವ್ವ ನನಗೆ ಒಂದಿಟ್ಟು ತಿಳಿಯತಿಲ್ರಿ ಗೈಸ. ಹಾ ಮತ್ತೊಂದ್ರಿ ಗೈಸ, ನನ್ನ ಗಂಟ್ಲ ಕರೆಕ್ಟ್ ಬರತ್ತಿಲ್ಲ ನನಗೆ. ಹೇಳ್ರಿ ಹೇಳ್ರಿ. ಆದ್ರೆ ಎನಿಮಿರಿ 150 ಬಿತ್ರಿ. ಅಯ್ಯೋ ಒಂದ್ ಮಿಸ್ ಆತ್ರಿ. ಆದ್ರೆ ಇನ್ನೊಬ್ಬ ಅದಾನ್ರಿ. ಓಕೆ ಇಲ್ಲದಾನ್ರಿ. ವಾ ಹೋತ್ರಿ ನೀತ್ ಬಾಯಿ, ಎತ್ಕೊಂತ ಹೋಗ್ ಬಾಯಿ ನೀ ನೀತ್ ಬಾಯಿ. ಹಾ ಏನು ಬಾಯಿ? ಹಾ ಒಂದ ಬುಲೆಟ್ನಾಗ ಇದ್ದಿಲ್ಲ ಬಾಯಿ, ತಗೋ ಬಾಯಿ ಇನ್ನೊಂದು 150. ಅಯ್ಯೋ ನನ್ನ ಕಡೆ ಲಾಂಚರು ಇಲ್ಲಲ್ಲೋ, ಯಾರು 150 ಹೊಡೆದೆ ಅವಂಗ ಬಾಯಿ. ಏನಿದೆ ಗೇಮ್? ಹಾ ನಿಮ್ಮ ಅವನ ಆ ಕಡೆ ಓಡ್ಬೇಕು ಅವ ಓಡಿ. ಅಯ್ಯೋ ಇಷ್ಕಿ ಮಾಕ ಲೇಟ್ ಆತು ನಂದ. ಛೀ ಬಾಯಿ, ಏನು AWM ನಡೆಸ್ತೀವೋ K25. ಹೇಗಾಯ್ತು ಗೇಮ್ ಪ್ಲೇ ಇಷ್ಟ ಆಗತ್ತೆ ತಗೋ. ಅಯ್ಯೋ ಮೂರು ಬಿತ್ತಲ್ಲ ಅವಂಗ. ಅಯ್ಯೋ ಮೂರು, ನಿನ್ನ ಮನೆ ಹಾಳು ಏನ್ ಲೇ ಮಾರ. ಹಾ ಯಪ್ಪ ಎಲ್ಲದೀವ? ಓ ಬಾಬಾ ಜಾನ್ಸಿನಾ ಇಲ್ಲದಾನೇನ್ ಜಾನ್ಸಿನಾ? ನಾ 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 ಕಟ್ಟಪ್ಪ ಬಾರೋ ಯಪ್ಪ ಯಪ್ಪ, ನಮ್ಮ ಮನೆಗೆ ಹೋಗ್ಬೇಕು ಬಾರು. ಏ ಪಟ ಪಟ ಬುಯ್ಯ ಮಾಡಿಸು. ಹೋ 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 ಯಪ್ಪ ಯಪ್ಪ, ಸತ್ಯ ಸತ್ಯನಾ ಸತ್ಯ. ಯಾಕಡೆ ಯಾಕಡೆ? ಓಕೆ ಅಲ್ಲಿ ಹೂವ. ಅಯ್ಯೋ ಏ ಏ ಗ್ಲೂಯಲ್ ಅಮ್ಮ ಲೇ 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 ತಗೋ ಬಾರ್ಲಿ ಬಾಡ್ಯಾನ ಮಗನ ಮುಗಿತ್ ನೋಡಿ ಸ್ಕ್ವಾಡ್. ಏನ್ ಹೆಡ್ ಶಾಟ್ ಹೊಡ್ಯಾತೇನ್ರಿ ಗೈಸ್ ಇವತ್ನ. ಅಯ್ಯ ಚಿಂದಿ ಚಿಂದಿ ಬಾಬಾ, ಚಿಂದಿ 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 ಹೆಡ್ ಶಾಟ್ಸ್ ಬಾಯ್ ಸಾ. ಯಾರಂತ ತಿಳ್ಕೊಂಡ್ರಿ K25 AWM king ಆಗ್ಬಿಟ್ಟಲ್ಲೋ ನಾ ಇವತ್ತಿನ ದಿವ್ಸನಾಗ. ಮೂರಪ್ಪ. ಅಯ್ಯೋ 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 ಮೂರ್ ಜನ ಅದಾರ ಇವ್ರೆ. ಅಯ್ಯೋ ಹರ್ದ 12 ಆತು. 150 ಸಾಯೋ ನಿಮ್ಮವನು. ಒಂದ್ ಹೋತ ಒಂದ್ ಹೋತ ಜಿಯೋ ಜಿಯೋ ಓತು ಬಾ ಬಾ ಓತು ಓತು. 150 150 150 ಇನ್ನೊಂದು. ಅಯ್ಯೋ ಶಟ್ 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 ಶಟ್. ಝೋನ್ ಹೋಗ್ಬೇಕು ಝೋನ್ ಹೋಗ್ಬೇಕು ಝೋನ್. ಹರ್ದ 12 ಮಾಡ್ತಿತ್ತು, ಲಾಸ್ಟ್ ಝೋನ್ ಐತಿ. ಏ ಮಾ ಮಾ ಏ ಏ ಏ ಏ ಏ ಏ ಸಮಾಧಾನ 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 ಸಮಾಧಾನ, ಶಾಂತಿ ನೆಮ್ಮದಿ. ಓಕೆ ಅಯ್ಯೋ ಏ ಏ ಬಾಯ್ ಬಾಯ್ ಏನಾಗತ್ತ ನನ್ಗೆ? 150 ಬಿತ್ತು 150 ಬಿತ್ತು. ಆ ಬಾಡೆ ತೋಲೆ ಅವು ಆ ಬಾಡೆ ನೋಡು ಅವ ಪ್ರೋ PS. ನೀ PS ಹೋಗಲ್ಲಿ, ಪ್ರೋ PS ಬಾ ಲಾಸ್ಟ್ ಒಬ್ಬ ನೀನು. ಏ ಬಾಯ್ ಅದೊಂದು ಕಿಲ್ ಸಿಗ್ಬೇಕ. ಆ ಸಿಕ್ ಸಿಕ್ ಬರೇ ಇಬ್ರು ಇಬ್ರೇ ಇಬ್ರೇ ಎಲ್ಲ ತಾ ನಿನ್ನೊಬ್ಬ. ಅವ್ವಾ ಮಾಕಿ ರೇ ಶಬೀರ್ ಚಿನಾಲ್ಕ ಏನು.
Team Wipeout.
That's right. You think you can take me?